ಹಲೋ, ಹಾಯ್, ನಮಸ್ತೆ. Mahadevi d fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹ್ಯಾಂಗೆ ಹೆಂಗದಿರಿ, ಆರಾಮದಿರಿ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ಲಾಕತ್ತೆ. ನಿನ್ನೆ ಏನೈತಲ್ಲ, ಯಾವುದೇ ರೀತಿಯಾಗಿ ಬ್ಲೌಸ stitching ಮಾಡಲಿಲ್ಲ ಮತ್ತು ಬ್ಲೌಸ್ ಕಟಿಂಗ್ ಕೂಡ ಮಾಡಲಿಲ್ಲ. ಹಾಗಾಗಿ ಇವತ್ತು ಮಾರ್ನಿಂಗ್ ಟೈಮ್ ಒಳಗೆ ಎದ್ದ ಎಲ್ಲ ಕೆಲಸನೂ ಕಂಪ್ಲೀಟ್ ಮಾಡಾದ ನಂತರ ಒಂದು ಬ್ಲೌಸ್ನ ನಾನು ಕಟೋರಿ ಬ್ಲೌಸ್ನ ಸ್ಟಿಚ್ ಮಾಡ್ಲಾಕತ್ತಾನಿ. ಆಲ್ರೆಡಿ ಏನೈತಲ್ಲ, ಪೇಪರ್ ಕಟ್ಟಿಂಗ ಮಾಡಿಟ್ಟಿದ್ನಿ. ಇವಾಗ ಇದೇ ಒಂದು ಬ್ಲೌಸ್ ಮೆಜರ್ಮೆಂಟ್ ಇರ್ತಕ್ಕಂಥ ಬ್ಲೌಸ ಒಂದು ಬ್ಲೌಸನ್ನ ಸ್ಟಿಚ್ ಮಾಡೀನಿ. ಇದೊಂದಿತ್ತು, ಇವತ್ತು ಅರ್ಜೆಂಟಾಗಿ ಕೊಡಬೇಕಾಗಿತ್ತು. ಹೀಗಾಗಿ ಬ್ಲೌಸ್ನ ಇವಾಗ ಕಟಿಂಗ್ ಮಾಡಿಟ್ಟ ನಂತರ stitching ಮಾಡಿದ್ರೆ ಬಂದಿತ್ತು ಅಂತೇಳಿ ಕಟಿಂಗ ಮಾಡ್ಲಾಕತ್ತೀನಿ. ಹಾಗೆ ನಮ್ಮ ಮಗ ಕೂಡ, ಆರ್ಯನ್ ಕೂಡ, ಅವನು ಆಟ ಆಡ್ಲಾಕತ್ತಿದ್ದ. ಈ ಬ್ಲೌಸ್ ಕಟ್ ಮಾಡಾದ ನಂತರ ಅವನು ಆ ಊಟದ ಮಾಡಿಸಾದ ನಂತರ stitching ಮಾಡ್ಲಾಕ ಬಂದಿತ್ತು ಅಂಥೇಳಿ ನಾನು ಕಟಿಂಗ ಮಾಡ್ಲತ್ತೀನಿ. ಡೈಲಿ ಏನೈತಲ್ಲ, ಸಂಜೆ ಟೈಮ್ ಒಳಗೆ ನಾನು ಬ್ಲೌಸ ಕಟ್ ಮಾಡಿ ಇಟ್ಟಿರ್ತೀನಿ. ಇವಾಗ ಏನೈತಲ್ಲ, ನಿನ್ನೆ ದಿನ ಬ್ಲೌಸ್ ಕಟಿಂಗ್ ಮಾಡೋದಾಗಲಿಲ್ಲ. ಹೀಗಾಗಿ ಇವಾಗ ಬ್ಲೌಸ್ ಕಟಿಂಗ ಮಾಡ್ಲಾಕತ್ತೀನಿ. ಹಾಗೆ ಮನೆ ಕೆಲಸ ನೋಡಿಕೊಂಡು ಇವಾಗ ನನ್ನ ಮಗ ಕೂಡ ಅವನು ಹೊರಗಡೆ ಆಟ ಆಡ್ಲತ್ತಿದ್ದ, ಅವ್ನು ನೋಡ್ಕೊತ ಬ್ಲೌಸ್ ಕಟಿಂಗ್ ಮಾಡ್ಲಾಕತ್ತೀನಿ. ಈ ನಂತರ ಅವಂಗ ಏನೈತಲ್ಲ, ಊಟದು ಮಾಡಿಸಾದ ನಂತರ ನಾನು ಬ್ಲೌಸ stitching ಮಾಡ್ಬೇಕಂತ ಹೇಳಿ ಇವಾಗ ಕಟಿಂಗ್ ಮಾಡ್ಲಾಕತ್ತಾನಿ. ಹೀಗಾಗಿ ಇಷ್ಟೊಂದು ಟೈಮ್ ಹೆಂಗೆ ಅಡ್ಜಸ್ಟ್ ಮಾಡಿಕೊಂಡು ನಾವು stitching ಮಾಡ್ತೀವಿ ಅಂದ್ರೆ, ಹಳ್ಳಿ ಸೈಡ್ ಒಳಗೆ ಏನೈತಲ್ಲ, ಬ್ಲೌಸ್ ರೇಟ್ ಕೊಡ್ಲಾಕನ ಕೊಡ್ತಾರೋ, ಬಟ್ ಒಬ್ಬೊಬ್ಬರು ಒಂದೊಂದು ರೀತಿ ಅಂದ್ರೆ ಒಬ್ಬೊಬ್ರಿಗೆ ಅರ್ಥ ಆಕಿರ್ತೈತಿ. ನಾವು ಹೇಳಿದಾಗ ಸೊ ಎಷ್ಟು ಹೇಳಿರ್ತೀವಲ್ಲ ಅಷ್ಟು ಅಮೌಂಟ್ ಕೊಟ್ಬಿಟ್ಟು ಬ್ಲೌಸ್ ತೊಗೊಂಡು ಹೋಗ್ತಾರೆ. ಇನ್ನು ಕೆಲವ್ರು ಏನು ಮಾಡ್ತಾರೆ, ಬ್ಲೌಸ್ ರೇಟ್ ಜಾಸ್ತಿ ಆಯಿತು ಅಂತ ಹೇಳ್ತಿರ್ತಾರೆ. ಯಾಕಂತಂದ್ರೆ ಇವಾಗ ನಾವು ಕೂಲಿ ಅನ್ನ ಮಾಡೋರು ಬಂದಿದ್ದರೆ ಎಷ್ಟು ಲೆಕ್ಕ ಹಾಕ್ಬೋದು ನೀವು, ಎಷ್ಟು ಅಮೌಂಟನ್ನ ಮಾಡ್ತಾರಂಥೇಳಿ. ಸೊ ಅಷ್ಟು ನಾವು ಒಂದು ಸಿಂಪಲ್ ಬ್ಲೌಸ್ನ ನಾವು ಸಿಂಪಲ್ ಡಿಸೈನ್ ಇಟ್ಟು ಸ್ಟಿಚ್ ಮಾಡಬೇಕು ಅಂತಂದರೆ ಎರಡರಿಂದ ಮೂರು ಗಂಟೆ ಆದರೂ ಬೇಕು. ಸೊ ಕೈ ಹೊಲ್ಗೆ, ಆಮೇಲೆ ಅದು ಹುಕ್ಸ್ ಅಟ್ಯಾಚ್ ಮಾಡೋದು, ಲೇಸು ಮತ್ತು ಥ್ರೆಡ್ ಎಲ್ಲ ನಾವು ತೆಗೆದು ಬಿಟ್ವಿ ಅಂತಂದ್ರೆ ಅದ್ರೊಳಗೆ ಎಲ್ಲ ಅಮೌಂಟ್ ನಾವು ಲೇಸ್ ಅಮೌಂಟು ಎಲ್ಲ ಥ್ರೆಡ್ ಅಮೌಂಟು ತೆಗೆದ್ರೆ ನಮ್ಗೆ ಜಾಸ್ತಿ ಉಳಿತಿರಂಗಿಲ್ಲ. ಹೀಗಾಗಿ ನಾವು ಕೂತ್ಕೊಂಡು ಹೊಲ್ದಿರ್ತಕ್ಕಂಥ ಮತ್ತು ಟೈಮಿಂಗ ನಾವು ಎಲ್ಲನೂ ಅಡ್ಜಸ್ಟ್ ಮಾಡಿ ನಾವು ಇಷ್ಟು ಅಮೌಂಟ್ ಆಗ್ತತಿ ಅಂಥೇಳಿ ಹೇಳಿಬಿಟ್ಟು ಸ್ಟಿಚ್ ಮಾಡಬೇಕು. ಇವಾಗ ಏನಾಯ್ತಲ್ಲ, ನಾ ಅದೇ ರೀತಿನ ಮಾಡ್ಲಾಕತ್ತೇನೆ. ಯಾಕಂತಂದರೆ ಇವಾಗ ನಾವು ಲಾಸ್ ಮಾಡಿಕೊಂಡು ಎಷ್ಟು ಟೈಲರಿಂಗ್ ದುಡ್ಡು ಬರುತ್ತೆ ಅದೇ ದುಡ್ಡು ತೊಗೊಂಡು ಮಾ ಟೈಲರಿಂಗ್ ಐಟಮ್ಸ್ ತರೋದು. ಬಟ್ ನಾವು ಕೂತ್ಕೊಂಡು ಹೊಲ್ದಿರಕ್ಕೆ ಅರ್ನಿಂಗ್ ಅನ್ನೋದು ಸಿಗಂಗಿಲ್ಲ. ಹೀಗಾಗಿ ನಾನು ಪ್ರತಿಯೊಂದು ಟೈಲರ್ಸ್ ಏನೈತಲ್ಲ, ನೀವು ಮೊದಲಿಗೆ ಕರೆಕ್ಟಾಗಿ ಬ್ಲೌಸ್ ಬ್ಲೌಸ್ ಆಗಲಿ ಯಾವುದೇ ಒಂದು ಬಟ್ಟೆನ ಹೊಲಿಲಿಕ್ಕೆ ನೀವು ಕಲ್ತ್ಕೊಂಡಾದ ನಂತರ ನೀವೇನೈತಲ್ಲ, ರೇಟ್ನ ಯಾವ ಬ್ಲೌಸ್ಗೆ ಯಾವ ಒಂದು ಡಿಸೈನ್ ಬಟ್ಟೆಗೆ ನೀವು ಯಾವ ರೀತಿಯಾಗಿ ರೇಟ್ನ ಫಿಕ್ಸ್ ಮಾಡೋದು ಅನ್ಬೇಕು ಅನ್ನೋ ಮೊದಲಿಗೆ ತಿಳ್ಕೊಬೇಕಾಕೈತಿ. ಹೀಗಿರುವಾಗ ನೀವು ಕಸ್ಟಮರ್ಸ್ ತುಂಬ ನಿಮ್ಗೆ ಗೊತ್ತಿರ್ತಾರೆ. ರೆಗ್ಯುಲರ್ ಕಸ್ಟಮರ್ಸ್ ಇದ್ದರು ಅಂತಂದರೆ ಯಾವ ಯಾರು ಯಾವ ರೀತಿಯಾಗಿ ನಿಮ್ಗೆ ಅಮೌಂಟ್ ಕೊಡ್ತಾರೆ ಅಂತ ಹೇಳಿ ಗೊತ್ತಾಗಿರ್ತೈತಿ. ಹೀಗಾಗಿ ಮೊದಲಿಗೆ ನೀವು ಹಾಗೆ ಇವಾಗ ಅಡುಗೆ ಎಲ್ಲ ಕೆಲಸ ಕಂಪ್ಲೀಟ್ ಆಗೈತಿ. ಟೈಮ್ ಅಂತಂದ್ರೂ ಇವಾಗ ಹನ್ನೊಂದುವರೆ ಆಗೈತಿ. ಇವಾಗ ಕಟಿಂಗ್ ಮಾಡಿಟ್ಟು ಒಂದು ಅರ್ಧ ಗಂಟೆ ಏನೈತಲ್ಲ ಮಕ್ಕಳಿಗೆ ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಅಂತಂದರೆ ನನ್ನ ಮಗನಿಗೆ ಊಟ ಮಾಡಿಸೋದು ಮತ್ತು ಸಿರಿ ಅಂದಳ ಅವ್ರಿಗೆ ಆಕಿ ಕೂಡ ಆರಾಮಿಲ್ಲ. ಹೀಗಾಗಿ ಒಂದು ಹನ್ನೆರಡು ಗಂಟೆ ನಂತರ ಏನೈತಲ್ಲ stitching ಮಾಡ್ಲಿಕ್ಕೆ ಸ್ಟಾರ್ಟ ಮಾಡ್ತೀನಿ. ಹಾಗೆ ಇವಾಗ ಒಂದು ಸ್ಲೀವ್ನ ಕಟಿಂಗ್ ಮಾಡ್ಲತ್ತಾನೆ. ಆಲ್ರೆಡಿ ಹಲವಾರು ವಿಡಿಯೋ ಒಳಗೆ ಆ ಸ್ಲೀವ್ ಯಾವ ರೀತಿಯಾಗಿ ಕಟಿಂಗ್ ಮಾಡೋದು ಮತ್ತು ನಾರ್ಮಲ್ ಬ್ಲೌಸು ಯಾವ ರೀತಿಯಾಗಿ ಮಾರ್ಕಿಂಗ್ ಮಾಡೋದು ಅಂತ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ಟೈಲರಿಂಗಲ್ಲಿ ಯಾರಿಗೆಲ್ಲ ಇಂಟ್ರೆಸ್ಟ್ ಐತಲ್ಲ ಆದಷ್ಟು ಜನಕ್ಕೆ ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಬರ್ತಕ್ಕಂಥ ಪ್ರತಿಯೊಂದು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಹಾಗೆ ಇವಾಗ ಬ್ಲೌಸ್ ಕಟ್ಟಿಂಗ್ ಕಂಪ್ಲೀಟ್ ಆಗ್ಲಾಕ ಬಂತು. ಇವಾಗ ನೋಡ್ತಾ ಇರ್ಬೋದು, ಒಂದು ಬ್ಲೌಸ್ನ ನಾವು ಸ್ಟಿಚ್ ಮಾಡ್ಬೇಕಂತಂದ್ರೆ ಅದಕ್ಕೆ ನಾವು ಕಟಿಂಗ್ ಬ್ಲೌಸ್ ಕಟಿಂಗ್ಗೆ ಟೈಮಿಂಗ್ ಕೊಡಬೇಕು, stitching ಮಾಡಬೇಕು, ಮತ್ತು ಹೆಮ್ಮಿಂಗ್ ಮಾಡೋದಿತ್ತಂದರೆ ಮಾಡಬೇಕು, ಇಲ್ಲ ಮತ್ತು ಹುಕ್ಸ್ ಹಚ್ ಹಚ್ಚೋದು, ಹೀಗೆ ಎಷ್ಟೊಂದು ಒಂದು ಬ್ಲೌಸ್ ಫಿನಿಶಿಂಗ್ ಮಾಡಬೇಕಾಯ್ತು ಅಂತಂದ್ರೆ ತುಂಬ ಟೈಮ್ ತೊಗೊಳ್ತೈತಿ. ಹೀಗಾಗಿ ನಾನು ಪ್ರತಿ ಸಲ ಇವಾಗ ರೇಟ್ ಜಾಸ್ತಿ ಮಾಡಿದಿಲ್ಲ ಅಂತಾರಲ್ಲ, ಇವಾಗ ಯಾವುದೇ ನೋಡಿರಿ ಮನೆ ಒಂದು ಐಟಮ್ಸ್ ಆಗಿರ್ಬೋದು, ಯಾವುದೇ ಒಂದು ಕಿ ಐಟಮ್ಸ್ ಆದರೂ ಕೂಡ ಯಾವುದೋ ಒಂದು ಇವಾಗ ಆ ಕ ರೇಟ ಕಡಿಮೆ ಇಲ್ಲ. ಹೀಗಾಗಿ ನಾವು ಬ್ಲೌಸ್ ರೇಟ ಜಾಸ್ತಿ ಮಾಡಲೇಬೇಕಾಗತ್ತೆ. ಹೀಗಾಗಿ ನಾನು ಇವಾಗ ಒಂದು ಬ್ಲೌಸ್ ಸ್ಟಿಚ್ ಮಾಡಲಿಕ್ಕೆ ಎಷ್ಟು ಟೈಮಿಂಗ್ ಹಿಡಿಯುತ್ತೆ ಮತ್ತು ಅದಕ್ಕೆ ನಾವು ಎಷ್ಟು ಲೇಸ್ ಆಗಿರ್ಬೋದು, ಥ್ರೆಡ್ ಎಷ್ಟು ಐಟಮ್ಸ್ನ ಯೂಸ್ ಮಾಡಿದ್ದೆ ಅನ್ನೋದ್ರ ಡಿಪೆಂಡ್ ಮೇಲೆ ನಾನು ಬ್ಲೌಸ್ ರೇಟ್ನ ಫಿಕ್ಸ್ ಮಾಡ್ತೀನಿ. ಇವಾಗ ಬ್ಲೌಸ್ ಕಟಿಂಗ್ ಮಾಡೋದು ಕಂಪ್ಲೀಟ್ ಆಯಿತು. ಇವಾಗ ಎತ್ತಿಟ್ಟು ನಮ್ಮ ಆರ್ಯನ್ ನೋಡಿ ಇಲ್ಲಿ ಹೊರಗಡೆ ಆಟ ಆಡ್ಲಾಕತ್ತಿದ್ದ, ಅವ್ನು ನೋಡ್ಕೊತ ಇನ್ನು stitching ಮಾಡಬೇಕು ಅಂತ ಹೇಳಿ ಆಟ ಆಡಿಸ್ಲಾ ಆಡಾಕತ್ತಿದ್ದ, ನೋಡ್ಲಕ್ ಕರ್ಕೊಂಡು ಬರ್ಬೇಕಂತ ಹೋಗೀನಿ. ಹಾಗೆ ನಮ್ಮ ಸಿರಿಗೆ ಏನಾಯ್ತಲ್ಲ, ಹುಡುಗಿ ಕೂಡ ಆರಾಮಿಲ್ಲ, ಹೀಗಾಗಿ ಸ್ಕೂಲ್ಗೆ ಹೋಗ್ಬೇಕಂತ ಹೇಳಿ ರೆಡಿ ಆಗಿದ್ರು. ಸೊ ಇವತ್ತು ಸಾಲಿಗೆ ಹೋಗೋದು ಬೇಡ ಅಂತ ಹೇಳಿ ನಾವು ಬಿಡಿಸಿದ್ವಿ ನೋಡಿರಿ. ಯಾಕಂತಂದ್ರೆ ಫುಲ್ ಜ್ವರ ಬಂದಿದ್ದು. ಹೀಗಾಗಿ ನಮ್ಮ ಆರ್ಯನ್ ಕೂಡ ಅವನು ಇವಾಗ ಒಂದು ಸ್ವಲ್ಪ ಹುಷಾರಾಗ್ಯಾನ, ಅವನಿಗೂ ಕೂಡ ಆರಾಮಿಲ್ಲ ಆಗೈತೆ. ಹೀಗಾಗಿ ಅವನು ಕೂಡ ಈ ಸಲ ಏನೈತಲ್ಲ ಸ್ಕೂಲ್ಗೆ ಕಳಿಸ್ಬೇಕು. ಹೀಗಾಗಿ ಇವತ್ತು ಸಿರಿನ ಕೂಡ ನೋಡ್ರಿ ಇವತ್ತು ಊಟ ಮಾಡಿಸಿ ಟ್ಯಾಬ್ಲೆಟ್ ಕೊಟ್ಟ ನಂತರ ನಾನು stitching ಮಾಡಿದ್ರೆ ಬಂದಿತ್ತಂತ ಹೇಳಿ ಮೊದಲಿಗೆ ಅವಳಿಗೆ ಊಟಕ್ಕೆ ಹಾಕಿ ಕೊಟ್ಟೀನಿ. ಹಾಗೆ ನಮ್ಮ ಆರ್ಯನ್ ಕೂಡ ಆಟ ಆಡ್ಲತ್ತಿದ್ದ. ಇನ್ನು ಊಟ ಮಾಡಿಸಿ ಅವ್ರಿಗೆ ಟ್ಯಾಬ್ಲೆಟ್ ಕೊಟ್ಟ ನಂತರ ಇಲ್ಲಿ ಬ್ಲೌಸ್ ಕಟ್ ಮಾಡಿಟ್ಟೇನಿ. ಆಮೇಲೆ ಏನೋ stitching ಮಾಡಬೇಕು. ಇನ್ನೊಂದಂದ್ರೆ ಈ ಮಷಿನ್ಗೆ ನಾನು ಮೋಟ್ರ್ ಕುಣ್ಸೇ ಇಲ್ಲ ನೋಡಿರಿ. ನಾನು ಮಷಿನ್ ಮೇಲೆ ಹಾಗೆ ಪೆಡಲ್ ತುಳಿತಾನ ನಾನು stitching ಮಾಡ್ತೀನಿ. ಯಾಕಂತಂದ್ರೆ ಈ ಮಷಿನ್ ಏನೈತಲ್ಲ ಒಂದೊಂದು ಸರ್ತಿ ಆಫ್ ಮಾಡ್ಲಾರ್ದ ಹಂಗೆ ಹೋಗಿಬಿಡೋದಾಕತಿ. ಒಂದು ಮರ್ತು ಕಶ್ ಮರ್ತ ಅದಕ್ಕೋಸ್ಕರ ಅಂಥೇಳಿ ನಾನು ಪೆಡಲ್ ತುಳ್ದನೇ ನಾನು ಬ್ಲೌಸ್ ಸ್ಟಿಚ್ ಮಾಡ್ತೀನಿ. ಅಷ್ಟೋ ಒಂದು ಸ್ವಲ್ಪ ಟೈಮಿಂಗ್ ಜಾಸ್ತಿ ತೊಗೊಂಡ್ರು ಪರವಾಗಿಲ್ಲ ಅಂಥೇಳಿ. ಯಾಕಂತಂದ್ರೆ ಇವೇನು ಸ್ಕೂಲ್ ಹೋಗ್ಲಾಕ ಸ್ಟಾರ್ಟ್ ಮಾಡಿದ ಅಂತಂದ್ರೆ ಆ ಸ್ಕೂಲಿಂದ ಬರೋ ಅಷ್ಟರೊಳಗೆ ನಾವು stitching ಮಾಡಿ ಮಷಿನ್ ಆಫ್ ಮಾಡಬಾಡ್ಬೋದು ಅಂತ. ಒಂದೊಂದು ಸರ್ತಿ ಏನೈತಲ್ಲ, ಒಂದು ಸ್ವಲ್ಪ ಸ್ಟಿಚ್ ಮಾಡಿ ಏನಾದರೂ ಕೆಲಸ ಇತ್ತು ಅಂತಂದ್ರೆ ಹಂಗೆ ಬಿಟ್ಟು ಮರ್ತು ಹೋಗೋದಾಕತಿ. ಹೀಗಾಗಿ ನಾನು ಮಷಿನ್ ಕುಣ್ಸಿಲ್ಲ, ಹಂಗೆ ಪೆಡಲ್ ತುಳ್ತಾನ ಸ್ಟಿಚ್ನ ಮಾಡ್ತೀನಿ. ಇವಾಗ ನಾರ್ಮಲ್ ಬ್ಲೌಸ್ ಇದೊಂದು ಐತಲ್ಲ, ಇದನ್ನ ಮಧ್ಯಾಹ್ನ ಒಂದು ಒಂದು ಗಂಟೆ ಅಷ್ಟರಲ್ಲಿ ಆ ಬ್ಲೌಸ್ನ ಸ್ಟಿಚ್ ಮಾಡಿ ಅದಕ್ಕೆ ಕೈವಲ್ಗೆ ಹುಕ್ಸ್ ಹಚ್ಚಿ ಕಂಪ್ಲೀಟ್ ಮಾಡಿ ಇಟ್ಬಿಡ್ತೀನಿ. ಆ ಪ್ರತಿಯೊಂದು ಬ್ಲೌಸ್ ಏನೈತಲ್ಲ, ನಾನು ಆದಷ್ಟು ಮುಗಿದ ತಕ್ಷಣ ಹುಕ್ಸು ಮತ್ತು ಕೈವಲ್ಗೆನ ಎಲ್ಲ ಕಂಪ್ಲೀಟ್ ಮಾಡಿರ್ತೀನಿ. ಯಾಕಂತಂದ್ರೆ ನಂತರ ಮಾಡ್ಲಾಕ ಹೋದ್ರೆ ಯಾಕೋ ಟೈಮಿಂಗ್ ಜಾಸ್ತಿ ತೊಗೊಂಡಂಗೆ ಆಗ್ತೈತಿ. ಹೀಗಾಗಿ ಒಂದು ಬ್ಲೌಸ್ ಫಿನಿಶಿಂಗ್ ಆದ ನಂತರ ನಾನು ಏನೈತಲ್ಲ ಅದೇ ತಕ್ಷಣ ಅದನ್ನ ಆ ಬ್ಲೌಸ ಕಂಪ್ಲೀಟ ಮಾಡಿ ಇಡ್ತೀನಿ. ಹಾಗೆ ಇದು ಟೈಲರಿಂಗ್ ನಾವು ಕಲ್ತ್ಕೊಂಡ್ವಿ ಅಂತಂದರೆ ಇದರಿಂದ ಲಾಸ್ ಅನ್ನೋದು ಇಲ್ಲ, ತುಂಬಾ ನಮ್ಗೆ ಹೆಲ್ಪ್ಫುಲ್ ಐತೆ. ಅದರೊಳಗೆ ಹಳ್ಳಿ ಒಳಗೆ ಗೃಹಿಣಿಯರು ಮನೇಲಿ ಇದ್ಕೊಂಡು ಈ ರೀತಿಯಾಗಿ ಸ ಚಿಕ್ಕ ಪುಟ್ಟ ಬಿಸ್ನೆಸ್ ಮಾಡೋದ್ರ ಮುಖಾಂತರವಾಗಿ ನಾವು ಅರ್ನಿಂಗ್ನ ಮಾಡ್ಬೋದು. ಇದ್ರ ಜೊತೆಗೆ ನೀವು ಇಲ್ಲಿ ಹಳ್ಳಿ ಒಳಗೆ ಮನೇಲಿ ಇದ್ಕೊಂಡು ಏನು ಮಾಡೋದಕ್ಕಿಂತನೂ, ಟೈಮ್ ವೇಸ್ಟ್ ಮಾಡೋದಕ್ಕಿಂತನೂ ಈ ರೀತಿಯಾಗಿ ನಮ್ಮ ಮನೆ ಏನೈತೆ, ಮನೆ ಬ್ಲೌಸಸ್ ಆಗಿರ್ಬೋದು, ಏನಾದರೂ ಆಲ್ಟ್ರೇಷನ್ ಮಾಡೋದಾಗಿರ್ಬೋದು, ಎಷ್ಟೊಂದು ನಮ್ಗೆ ಉಳಿತಾಯ ಆಗೇ ಆಕಿರ್ತೈತಿ. ಹಾಗೆ ಇದರ ಜೊತೆಗೆ ನಾವು ಅನೇಕ ಬಟ್ಟೆ ಬಿಸ್ನೆಸ್ ಆಗಿರ್ಬೋದು, ಮತ್ತು ಬ್ಲೌಸ್ ವರ್ಕಿಂಗ್ ಬ್ಲೌಸ್ ಬಿಸ್ನೆಸ್ ಆಗಿರ್ಬೋದು, ಇದ್ರ ಜೊತೆಗೆ ಮಾಡ್ತಾನೂ ಹೋಗ್ಬೋದು. ಅರ್ನಿಂಗ್ ಅನ್ನೋದು ತುಂಬಾ ಜಾಸ್ತಿನೂ ಆಗ್ತೈತಿ ಮತ್ತು ನಮ್ಗೆ ತುಂಬಾ ಹೆಲ್ಪ್ ಅನಿಸ್ತೈತಿ. ನಿಮ್ಗೆ ಆಲ್ರೆಡಿ ವಿಡಿಯೋ ಒಳಗೆ ನಾನು ತೋರ್ಸೀನಿ stitching ಮಾಡಿರ್ತಕ್ಕಂಥ ಒಂದು ಅಮೌಂಟ್ನಿಂದ ಏನೆಲ್ಲ ತೊಗೊಂಡು ಅಂಥೇಳಿ. ಇನ್ನೂ ಒಂದು ಸ್ವಲ್ಪ ನನಗೆ ಏನೈತಲ್ಲ, stitching ಮಾಡಿ ಬಂದಿರತಕ್ಕಂಥ ದುಡ್ಡು ಏನೈತಲ್ಲ, ಏನಾದರೂ ಒಂದು ಸ್ವಲ್ಪ ಅರ್ಜೆಂಟ್ ಟೈಮ್ ಒಳಗೆ ಇದ್ವು ಅಂತಂದ್ರೆ ಮನೆಗೆ ಕೂಡ ನಾನು ಯೂಸ್ ಮಾಡಿಕೊಂಡು ಮಿಕ್ಕಿರ್ದಕ್ಕ ಮಿಕ್ಕಿದ್ದು ಒಂದು ಏನೋ ಸ್ವಲ್ಪ ಏನು ಹಂಡ್ರೆಡು ಫೈವ್ ಹಂಡ್ರೆಡು ಎಷ್ಟು ಮಿಕ್ಕಿರುತ್ತಲ್ಲ ಅಷ್ಟು ದುಡ್ಡನ್ನು ಎತ್ತಿಟ್ಟು ಏನೋ ಒಂದು ತೊಗೋಬೇಕು ಅರ್ನಿಂಗ್ ಮಾಡಿದ್ದು ಅಂತಕ ಅದು ನೆನಪು ಉಳಿಬೇಕಲ್ಲ ಕೊನೆವರೆಗೆ. ಹೀಗಾಗಿ ನಾನು ಅರ್ನಿಂಗ್ ಮಾಡಿರ್ತಕ್ಕಂಥ ಬ್ಲೌ stitching ಒಳಗೆ ಮಾಡಿರ್ತಕ್ಕಂಥ ದುಡ್ಡು ಏನದಲ್ಲ ಕೂಡಿಟ್ಟು ನಾನು ಒಂದೇನೋ ವಸ್ತು ತೊಗೋಬೇಕಂತ ಹೇಳಿ ಅಂದ್ಕೊಂಡಿದ್ದೀನಿ. ನಾನು ಅಮೌಂಟಿಂದ ಟೈಲರಿಂಗ್ ಅಮೌಂಟ್ದಿಂದ ಏನು ತೊಗೊಂಡೇನಿ ಅನ್ನೋದು ನಿಮ್ಮ ಜೊತೆ ಖಂಡಿತವಾಗ್ಲೂ ನಾನು ಶೇರ್ ಮಾಡ್ಕೊಳ್ತೀನಿ. ಹಾಗೆ ಇವತ್ತು ನೋಡಿರಿ ಬ್ಲೌಸ್ ಕಂಪ್ಲೀಟ್ ಆಗ್ಲಕ್ಕ ಕೂಡ ಬಂತು. ಇದು ಬ್ಲೌಸ್ stitching ಆದ ನಂತರ ಇನ್ನೇನಿತ್ತಲ್ಲ, ಇನ್ನೊಂದು ಸಿಂಪಲ್ ಬ್ಲೌಸ್ ಡಿಸೈನ್ ಸ್ಟಿಚ್ ಮಾಡಬೇಕು. ಇವತ್ತು ಡೈಲಿ ಏನೈತಲ್ಲ, ಇಲ್ಲ ಅಂತಂದರೆ ಇವತ್ತು ನಾಲ್ಕುನೂರು ಅರ್ನಿಂಗ್ ನೋಡಿರಿ. ಒಂದು ಡಿಸೈನ್ ಬ್ಲೌಸು ಮತ್ತು ನಾರ್ಮಲ್ ಬ್ಲೌಸು ಎರಡು ಪಿಕೋ ಇಷ್ಟು ಬ್ಲೌ ಎಲ್ಲ ಟೋಟಲಾಗಿ ನಾಲ್ಕುನೂರು ಅಂತ ಹೇಳಿದ್ರೂ ಇವತ್ತು.
ಕಡಿಮೆ ಇಲ್ಲ ಇಲ್ಲ ಅಂತಂದ್ರೂ ಒಂದು ಮೂರು ಮೂರುವರೆ ನೂರ ಡೈಲಿ ಅರ್ನಿಂಗ್ ಇರ್ತೈತಿ. ಹೀಗಾಗಿ ಟೈಲರಿಂಗ್ ಒಳಗೆ ತುಂಬಾ ನಮ್ಮ ಫ್ಯಾಮಿಲಿ ಕೂಡ ಹೆಲ್ಪ್ ಆಗ್ತೈತಿ. ನಾವು ಮಧ್ಯಾಹ್ನ ಟೈಮ್ದೊಳಗೆ ಸುಮ್ಮನೆ ಕೂರೋದ್ಕಿಂತನೂ ಟೈಮ್ ವೇಸ್ಟ್ ಮಾಡ್ಲಾರ್ದೇ ಈ ರೀತಿಯಾಗಿ ಸಣ್ಣ ಪುಟ್ಟ ಕೆಲಸ ಮಾಡೋದ್ರಿಂದ ನಮ್ಗೆ ಕೂಡ ಹೆಲ್ಪ್ ಆಗ್ತೈತಿ ಅಂತ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಹಾಗೆ ಯಾರೆಲ್ಲ ಇನ್ನೂ ಟೈಲರಿಂಗ್ನ ಸ್ಟಾರ್ಟ್ ಮಾಡ್ತೀನಿ ಅನ್ನೋರು ಕೂಡ ಮಾಡ್ಬೋದು ಆರಾಮಾಗಿ. ನೀವು ಕಲ್ತ್ಕೊಂಡು, ಕರೆಕ್ಟಾಗಿ ಕಲ್ತ್ಕೊಂಡು ನಂತರ ನೀವು ಕಸ್ಟಮರ್ಸ್ ಬ್ಲೌಸ್ನ stitching ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರಿ ಅಂತಂದ್ರೆ ಸಕ್ಸಸ್ ಅನ್ನೋದು ನೀವು ಕಾಣೇ ಕಾಣ್ತೀರ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹಾಗೆ ಯಾರೆಲ್ಲ ನೋಡ್ಲಾತಿರಲ್ಲ ಎಲ್ರಿಗೂ ಕೂಡ thank you so much. ಮತ್ತು ಟೈಲರಿಂಗ್ ಒಳಗೆ ಇಂಟ್ರೆಸ್ಟ್ ಯಾರಿಗೆಲ್ಲ ಐತಲ್ಲ ಅವ್ರಿಗೆ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ಅವರಿಗೆ ಆದಷ್ಟು ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಬರ್ತಕ್ಕಂಥ ಪ್ರತಿಯೊಂದು ವಿಡಿಯೋಗಳನ್ನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿರಿ, ಆದಷ್ಟು ನಮ್ಗೆ ಹೆಲ್ಪ್ ಆಗ್ತೈತಿ. ಮತ್ತು ಎಲ್ಲರೂ ಕೂಡ ಸಪೋರ್ಟ್ ಮಾಡ್ಲಾಕತ್ತೀರ, ಇದೇ ರೀತಿ ನಮ್ಮ ಚಾನಲ್ ಮೇಲೆ ಸಪೋರ್ಟ್ ಇರಲಿ ಅಂತ ಹೇಳ್ತಾ ಮತ್ತು ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋ ಮುಖಾಂತರ ಬ್ಲೌಸ್ ಡಿಸೈನು ಅಥವಾ ಬ್ಲೌಸ್ ಕಟ್ಟಿಂಗ್ ವಿಡಿಯೋ ಮುಖಾಂತರ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಎಲ್ರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತೀನಿ. Thanks for watching.